Cinema S question mark dot dot silence ಅಂತ ಡಾಟ್ ಡಾಟಲ್ಲೇ ಇರೋದು. ಒಬ್ಬ ವ್ಯಕ್ತಿ ಸೈಲೆನ್ಸ್ ಆಗಿದ್ದರೆ ಏನಾಗುತ್ತೆ, ಅದೇ ವ್ಯಕ್ತಿ ವೈಲೆಂಟ್ ಆದರೆ ಏನಾಗುತ್ತೆ? ಸಿನಿಮಾದಲ್ಲಿ ಹೇಳ್ದಂಗೆ ಬರೀ ಅದೇ ಹೇಳ್ತಿದ್ರು ದೇವರು ಅದು ಅಂತ ಅಲ್ಲ, ಸಿನಿಮಾದಲ್ಲಿ ಎಲ್ಲ ಥರದ್ದು ಇದೆ. ಹದಿನಾರಿಂದ ಅರವತ್ತು ವರ್ಷದವರೆಗೂ ನೋಡಬೇಕಾದ ಎಲ್ಲ ಥರದ್ದು ಜನ ನೋಡ್ಬೋದು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಾನು ಟೆಕ್ನಿಷಿಯನ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಆ ಪ್ರೊಡ್ಯೂಸರ್ ಸರ್ ಮೋಹನ್ ಸರ್ ಬಗ್ಗೆ ತುಂಬ ಹೇಳಬೇಕು. ಅವರು ಪ್ರತಿ ಅಕ್ಷರದಿಂದ ಹಿಡಿದು ಪ್ರತಿ ಎಂಡ್ವರೆಗೂ ತುಂಬ ಜೊತೆ ಕೈ ಜೋಡಿಸಿದ್ರು. ತುಂಬ ಕ್ರಿಯೇಟಿವ್, ಚೆನ್ನಾಗಿ ಅವ್ರ ಐಡಿಯಾಸ್ ಇದೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಯಾವುದೇ ಟೆಕ್ನಿಷಿಯನ್ಗಾಗಲಿ ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರಿಗೆ ಇದು ನಂದಲ್ಲಪ್ಪ, ನಾನು ಮಾಡಬಾರ್ದು, ಇದು ಅವ್ರಂಗಲ್ಲ ಅಂತಲ್ಲ, ಎಲ್ಲರಿಗೂ ಚೆನ್ನಾಗಿ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಏನು ಬೇಕಾದ್ರೂ ಮಾಡ್ಕೊಡ್ತಾರೆ. ಆಮೇಲೆ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಸಪೋರ್ಟ್ ಏನು ಪ್ರೊಡ್ಯೂಸರ್ಗೆ, ನಾನು ಏನು ಹತ್ತು ರೂಪಾಯಿ ಕೇಳಿದ್ರೆ ಅವ್ರು ನೂರು ರೂಪಾಯಿ ಕೊಡ್ತಾರೆ. ಹಂಗಿರ್ಬೇಕು, ಆವಾಗ ಸಿನಿಮಾ ಚೆನ್ನಾಗಿ ಮಾಡೋಕ್ಕೆ ಸಾಧ್ಯ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಅಂದ್ಕೊಂಡಂಗೆ ಉಪ್ಪಿನಕಾಯಿ ಅಷ್ಟೇ ಇರೋದು ಸಿನಿಮಾ, ಊಟ ಅಲ್ಲ. ಆಮೇಲೆ ಕಾಮಿಡಿ ಇದೆ, ಪ್ರತಿಯೊಂದು ಇದೆ ಸಿನಿಮಾದಲ್ಲಿ. Thank you.
ಕಲಾವಿದರ ಬಗ್ಗೆ ಯಾರು ಕಲಾವಿದರು
ಸರ್, ಏನೋ ಕೇಳ್ತಾರೆ.
ಕಲಾವಿದರು
ಯಾರು
ಕಲಾವಿದರು ಯಾರು ಇದ್ದಾರೆ ಸರ್?
ಕಲಾವಿದರು ಪ್ರದೀಪ್ ಪೂಜಾರಿ ಇದ್ದಾರೆ, ನಿಖಿತಾ ಸ್ವಾಮಿ ಇದ್ದಾರೆ, ಅವ್ರು ಶೂಟಿಂಗ್ ಹೋಗಿದ್ದಾರೆ.
ಅವ್ರು ಅವ್ರು ಯಾಕೆ ಬರಲಿಲ್ಲ ಪ್ರದೀಪ್ ಪೂಜಾರಿ?
ಶೂಟಿಂಗ್ ಹೋಗಿದೆ ಸರ್. ಟ್ರೈಲರ್ ಕರ್ಸ್ತೀವಿ ಸರ್.
ನಿಖಿತಾ ಸ್ವಾಮಿ ಇದ್ದಾರೆ.
ಯಾವ್ದು ಯಾವ್ದು ಡಿಸ್ಪ್ಯೂಟ್ ಯಾವ್ದು ಇಲ್ಲ ಸರ್, ಪೇಮೆಂಟ್ ಎಲ್ಲ ಕ್ಲಿಯರ್ ಆಗಿದೆ.
ಹಾಂ, ಪೇಮೆಂಟ್ ಏನು ಸಮಸ್ಯೆ ಇಲ್ಲ, ಎಲ್ಲ ವೋಚರ್ಗೆ ಸೈನ್ ಹಾಕ್ಸ್ಕೊಂಡು ಪೇಮೆಂಟ್ ಕೊಟ್ಟಿದ್ದೀವಿ. ಹಾಗಾಗಿ ಆಮೇಲೆ ನಿಖಿತಾ ಸ್ವಾಮಿ ಅವ್ರ ಜೊತೆ ಎರಡು ಎರಡನೇ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಶೂಟಿಂಗ್ ಎಲ್ಲೆಲ್ಲಾಗಿದೆ ಸರ್?
ಶೂಟಿಂಗು ಬೆಂಗಳೂರು, ಕುಂದಾಪುರ ಶೂಟಿಂಗ್ ಆಗಿದೆ.
ಒಂದೇನು
ಆಮೇಲೆ ಸುಸ್ಮಿತಾ ಸುಸ್ಮಿತಾ ಗೌಡ ಇದ್ದಾರೆ, ಮೀರಾ ಮೀರಾ ಗೌಡ ಇದ್ದಾರೆ, ವಿಂದ್ಯಾ ಇದ್ದಾರೆ, ಪ್ರೀತಿ ಇದ್ದಾರೆ, ಸದಾನಂದ ಗೌಡರು ಸದಾನಂದ ಇದ್ದಾರೆ, ಸತೀಶ್ ರಮೇಶ್ ಸೈ ಇದ್ದಾರೆ, ಆಮೇಲೆ ಸತೀಶ್ ಗೌಡ ಇದ್ದಾರೆ, ಮಂಜುನಾಥ್ ಮೀನಾಥ್, ಮಂಗಳೂರು ಮೀನನಾಥ್ ಇದ್ದಾರೆ.
ಸದಾನಂದ್ ಕಾಮಿಡಿ ಕಿಲಾಡಿ ಸದಾನಂದ್ ಮಂಗಳೂರು ಮೇಲೆ ಮಂಗಳೂರು ಮಂಗಳೂರು
ತುಂಬ ಜನ ಕಲಾವಿದರಿದ್ದಾರೆ. ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಕಲಾವಿದರು.
ಟೆಕ್ ಟೆಕ್ ಟೆಕ್ನಿಷಿಯನ್ ಬಗ್ಗೆ ಹೇಳ್ಬಿಡಿ ಸರ್, ಯಾರು ಟೆಕ್ನಿಷಿಯನ್?
ಕಲಾವಿದರು ಸಂಕಲನ ಬಂದು ಸಂಜೀವ್ ರೆಡ್ಡಿ, ಡಿ ಎ ಎಲ್ಲ ಅವರೇ ಮಾಡಿದ್ದಾರೆ. ಪ ಮ್ಯೂಸಿಕ್ ಬಂದು ರಾಜ್ ಭಾಸ್ಕರು, ಡೈರೆಕ್ಷನ್ ಕ್ಯಾಮ್ರಾಮನ್ ನಾನೇ, ಪ್ರೊಡ್ಯೂಸರ್ ಮೋಹನ್ ಅವರು. ಸರ್ ಎರಡು ಹಾಡಿದೆ.
ಎಲ್ಲ ಸಾಹಿತ್ಯ ಎಲ್ಲ ಅವರೇ ಬರ್ದಿದ್ದಾರೆ ಸರ್, ಮೋಹನ್ ಸರ್.
ಹಾಂ, ಸಾಹಿತ್ಯ ಎಲ್ಲ.
ಹೌದು, ಖಂಡಿತ ಸಾಹಿತ್ಯ ನನ್ನದೇ. ಎರಡು ಸಾಂಗ್ಸ್ ಇದೆ. ಕ್ರೈಮ್ ಕ್ರೈಮ್ ಸಸ್ಪೆನ್ಸ್ ಥ್ರಿಲ್ಲರ್, ಸ್ವಲ್ಪ ಹಾರರ್ ಕೂಡ ಮಿಕ್ಸ್ ಇದೆ, ಕಾಮಿಡಿ ಇದೆ, ಮತ್ತೆ ಸೆಂಟಿಮೆಂಟ್ ಇದೆ, ಮತ್ತೆ ಲವ್ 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 ಇದೆ. ಎಲ್ಲಾ ರೀತಿಯಲ್ಲೂ ಕೂಡ ಎಲ್ಲಾ ಬೇಸ್ ಇಟ್ಕೊಂಡೇ ಮಾಡಿರುವಂತದ್ದು. ಎರಡು ಗಂಟೆ ಮೂರು ನಿಮಿಷ ಡ್ಯೂರೇಷನ್ ಇದೆ. ಆ, ಮತ್ತೆ ಇಲ್ಲಿ ಹೇಳುವಾಗೆ ಸೀನಿಯರ್ ಆರ್ಟಿಸ್ಟ್ಗಳು ಕೂಡ ತುಂಬಾ ಜನ ಸೀನಿಯರ್ ಆರ್ಟಿಸ್ಟ್ಗಳು ಇದ್ದಾರೆ, ಮತ್ತೆ ಕಾಮಿಡಿ ಕಿಲಾಡಿಗಳು ಇದ್ದಾರೆ, ಆ, ಮ- ಮತ್ತೆ ಇವರು ಇದ್ದಾರೆ, ಆ, ಮಂಗಳೂರು ಮೀನಾಥ್ ಅಂತೇಳಿ ಪಂಚರಂಗಿ ಪಾಂಪಂ ಅವರು ಇದ್ದಾರೆ. ಇಂಪಾರ್ಟೆಂಟ್ ಆಗಿ ಆ, ಮತ್ತೆ ಉಗ್ರಂಪತಿ ಇದ್ದಾರೆ, ಉಗ್ರಂ ಪ್ರ- ಪ- ಉಗ್ರಂ ಮತ್ತೆ ಮಫ್ತಿ ಮಾಡಿರುವಂತ ಪ್ರದೀಪ್ ಇದ್ದಾರೆ. ಎಲ್ಲರಿಗೂ ಇಂಪಾರ್ಟೆಂಟ್ ಆಗಿ ನಾನು ನಿಖಿಲ್ ಸ್ವಾಮಿ ಬಗ್ಗೆ ಹೇಳ್ಬೇಕು, because of ನಂದು ಅವ್ರದ್ದು ಫಸ್ಟ್ ಮೂವಿ ಇದು. ಬ- ಇದಕ್ಕಿಂತ ಮೊದಲೇ ನಾವೊಂದು ಕೋ ಪ್ರೊಡ್ಯೂಸರ್ ಆಗಿದ್ದಾಗ ಆ, ಒಂದು ದಿನ ಒಂದು ಕ್ಷಣದಲ್ಲಿ ಇದ್ ನೋಡಿದಾಗ್ಲೇ ಮೇಡಮ್ ಹಾಕೊಂಡು ಮೂವಿ ಮಾಡ್ಬೇಕು ಅಂತ ಒಂದು ಫೈವ್ ಇಯರ್ಸ್ ಬ್ಯಾಕ್ ಅಲ್ಲಿ ಇತ್ತು. ಬಟ್ ಮುಹೂರ್ತ ಈಗ ಕೂಡ ಬಂದಿದೆ, ಕಂಪ್ಲೀಟ್ ಮಾಡ್ಕೊಟ್ಟಿದ್ದಾರೆ. ಅದ್ಭುತ ನಟಿ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಆ ಪ್ರತಿಭಾ ಅಂತ ನಟಿಯಾದಂತ ನಿಖಿತಾ ಸ್ವಾಮಿ ಅವರು. Because of ಯಾಕಂದ್ರೆ ಅವ್ರ ಆಕ್ಟಿಂಗ್ ಇರ್ಬೋದು, ನಾನು ಅಲ್ಲೇ ಪ- ಪಕ್ಕ ಕೂತು ಕ್ಯಾಮ್ರಾ ಪಕ್ಕ ಕೂತು ನೋಡ್ತಾ ಇದ್ದೆ. ಅವರು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದ್ರೆ ಟೇಕ್ ತಗೊಳ್ತಾ ಇರ್ತಾರೆ. ಇಲ್ಲ ಸರ್, ನೀವು ಇವ್ರಿಗೆ ಓಕೆ, ನಮ್ಮ ಡೈರೆಕ್ಷನ್ ಓಕೆ ಅಂದ್ರು ಕೂಡ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಸರ್, ಆ ತರ ಬೇಕು, ಆ ತರ ಒಂದು ಆ ಆ ಒಂದು ನನ್ನ ನಟನೆ ನಟನೆ ಬಗ್ಗೆ ಎಲ್ಲಿ ಲೂಪೋಲ್ಸ್ ಇದೆ ಅದನ್ನ ತಿದ್ಕೊಂಡೆ ನಟನೆ ಮಾಡೋದಿಂತಲ್ಲ ಅದ್ಭುತವಾಗಿ ಇರುತ್ತೆ. ಆ, ಅವ್ರ ಬಗ್ಗೆ ಮತ್ತೆ ನ- ನಮ್ಮ.